ಎಲ್ಲ ಬಡ ಮಕ್ಕಳೇ ಸರ್ ಇರೋದು.
ನಡೆಸಿ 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 ನಡೆಸಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ನಡೆಸಿ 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 ನಡೆಸಿ. ಧಿಕ್ಕಾರ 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 ಧಿಕ್ಕಾರ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಧಿಕ್ಕಾರ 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 ಧಿಕ್ಕಾರ. ನಡೆಸೆ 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 ನಡೆಸೆ.
ಆ, ನೇರ ನೇಮಕಾತಿ ಮಾಡ್ತಾ ಇದ್ದಾರೆ. ಆ ನೇರ ನೇಮಕಾತಿಯನ್ನ ಕೈ ಬಿಟ್ಟು ನಮಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ಮೂಲಕನೇ ನೇಮಕಾತಿ ಮಾಡ್ಕೋಬೇಕಂತೇಳಿ ರಾಜ್ಯದ ಪ್ರತಿ ಜಿಲ್ಲೆಯಲ್ಲೂ ಆಯಾ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಆಲ್ರೆಡಿ ಸ್ಪರ್ಧಾರ್ಥಿಗಳು ಸಲ್ಲಿಸಿದ್ದಾರೆ. ಇವತ್ತು ನಾವೆಲ್ಲ ಆ, ಶಿವಮೊಗ್ಗದಾದ್ಯಂತ ಇಲ್ಲಿನ ಸ್ಪರ್ಧಾರ್ಥಿಗಳೆಲ್ಲ ಸೇರ್ಕೊಂಡು ಆ, ನಿಮಗೆ ಒಂದು ಲೆಟರ್ ಕೊಡೋಣ, ಇದನ್ನು ಕೂಡ ನಾ- ನಿಮ್ಮಿಂದ ಒಂದು ಮನವಿ ಸಲ್ಲಿಸೋದ್ರಿಂದ ಇದನ್ನು ಸ್ಪರ್ಧಾತ್ಮಕ ಪರೀಕ್ಷೆಗಳ ಮೂಲಕ ನೇಮಕ ಮಾಡಲೇಬೇಕು. ಯಾಕೆ ಅಂತಂದ್ರೆ ಈ ಕೋವಿಡ್ ಬ್ಯಾಚಿನವರು ಸ್ಪರ್ಧಾರ್ಥಿ ಎಲ್ಲ ವಿದ್ಯಾರ್ಥಿಗಳೆಲ್ಲ ಸುಮಾರು ಔಟ್ ಆಫ್ ಔಟ್, ಸುಮಾರು ಆರು ಸಾವಿರಕ್ಕಿಂತ ಹೆಚ್ಚು ಜನ ಔಟ್ ಆಫ್ ಔಟ್ ಇದ್ದಾರೆ. ಹಾಗಾಗಿ ಇದನ್ನ ಮೂರು ವರ್ಷಕ್ಕೆ ಅಲ್ಲಿಗೆ ಹೋಲ್ಸ್ಕೊಂಡ್ರೆ ಆ, ಅವರೇ ಸಿಕ್ಕಾಪಟ್ಟೆ ಪರ್ಸೆಂಟೇಜ್ ಇರೋದ್ರಿಂದ. ಆಮೇಲೆ ಈಗೆಲ್ಲ ಏನಾಗಿದೆ ಅಂತಂದ್ರೆ ಹಂಡ್ರೆ ನೂರು ಮಾರ್ಕ್ಸಿಗೆ ಯಾರು ಬರಿತಾ ಇಲ್ಲ ಸರ್. ಇಪ್ಪತ್ತು ಮಾರ್ಕ್ಸು ಏನಾಗ್ತಾ ಇದೆ, ಇಂಟರ್ನಲ್ಸ್ ಕೊಡ್ತಾ ಇದ್ದಾರೆ, ಎಂಬತ್ತು ಮಾರ್ಕ್ಸಿಗೆ ಬರಿತಾ ಇದ್ದಾರೆ. ಹಾಗಾಗಿ ಕೋವಿಡ್ ಬ್ಯಾಚಲ್ಲಿ ಸುಮಾರು ಮೂರು ಮೂರು ಸಲ ಎಕ್ಸಾಮ್ ಆಗಿ ಔಟ್ ಆಫ್ ಔಟ್ ಸಿಕ್ಕಾಪಟ್ಟೆ ಪರ್ಸೆಂಟೇಜ್ ಕೊಟ್ಟಿರೋದ್ರಿಂದ ನಾವೆಲ್ಲ ಲೈಬ್ರರಿ ಮಾಡ್ಕೊಂಡು ಏನು ಸ್ಪರ್ಧಾರ್ಥಿಗಳೆಲ್ಲ ಓದ್ತಾ ಇದೀವಲ್ಲ, ನಮಗೆಲ್ಲ ತುಂಬ ಅನ್ಯಾಯ ಆಗುತ್ತೆ ಸರ್. ಸುಮಾರು ಮೂರು ಸಾವಿರ ಹುದ್ದೆಗಳನ್ನ ಅವ್ರು ನೇರ ನೇಮಕಾತಿ ಮಾಡೋದ್ರಿಂದ ಲೈಬ್ರರಿ ಮಾಡ್ಕೊಂಡು ಎಲ್ಲೆಲ್ಲೋ ಕಷ್ಟಪಟ್ಟು ಓದೋರಿಗೆಲ್ಲ ಸಾಕಷ್ಟು ಅನ್ಯಾಯ ಆಗುತ್ತೆ. ಇದನ್ನ ನೇರ ನೇಮಕಾತಿ ನೇರ ನೇಮಕಾತಿಯನ್ನು ಕೈ ಬಿಟ್ಟು ಸ್ಪರ್ಧಾತ್ಮಕ ಪರೀಕ್ಷೆಗಳ ಮೂಲಕನೇ ನೇಮಕಾತಿ ಮಾಡ್ಕೊಂಡ್ ಮಾಡ್ಕೊಂಡು ನಮಗೆ ಒಂದು ಆಗ್ರಹ ಸರ್ ಇವತ್ತು.
ಗೊತ್ತಿರುವ ಹಾಗೆ K P T C L ಎಕ್ಸಾಮ್ನ S L C ಅಂಕಗಳ ಮೇಲೆ ಪರಿಗಣನೆ ಮಾಡ್ತಿದ್ದಾರೆ. ಅದನ್ನು ಸ್ಪರ್ಧಾತ್ಮಕ ಪರೀಕ್ಷೆಗಳ ಮೂಲಕ ಮಾಡಬೇಕಂತ ನಮ್ಮ ಒಂದು ಪ್ರತಿಭಟನೆ ಮಾಡ್ತಾ ಇದ್ವಿ. ಯಾಕಪ್ಪ ಅಂದರೆ ಎರಡು ಸಾವಿರದ ಇಪ್ಪತ್ತೊಂದರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ಇಲ್ಲಿವರೆಗೂ ಎಸ್ ಎಲ್ ಸಿ ಎಕ್ಸಾಮಲ್ಲಿ ನೈಂಟಿ ಅಬೋವ್ ಮಾರ್ಕ್ಸ್ ಇರೋರು ಸೆವೆಂಟಿ ಏಯ್ಟ್ ತೌಸಂಡ್ ಇದೆ ಅಂತ ನಮ್ಮ ಆರ್ ಟಿ ಐ ಮೂಲಕ ನಮಗೆ ಮಾಹಿತಿ ಸಿಕ್ಕಿದೆ. ಅದು ಅದೇ ರೀತಿ ninety eight ninety nine ninety eight hundred students ಒಂದು ninety above ninety eight percentage ಬಂದವರು ಒಂದು ಸೆವೆನ್ ತೌಸಂಡ್ ಇದ್ದಾರೆ ಅಂತ, ಸೆವೆನ್ ತೌಸಂಡ್ ಇದೆ ಅಂತ ಆರ್ ಟಿ ಐ ಮೂಲಕ ನಮಗೆ ಮಾಹಿತಿ ಸಿಕ್ಕಿದೆ. ಅದಕ್ಕೋಸ್ಕರ ಅದನ್ನು ನಾವು ಸ್ಪರ್ಧಾತ್ಮಕ ಪರೀಕ್ಷೆ ಮೂಲಕ ಮಾಡಬೇಕಂತ ನಾವು ಆ, ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಇವತ್ತು
ಇದು ಇವತ್ತೇನು ಪ್ರತಿಭಟನೆ ಹೊಂದ್ಕೊಂಡಿವಿ, ಇದೇ ಎಲ್ಲ ಪ್ರತಿಯೊಂದು ಕರ್ನಾಟಕದ ಎಲ್ಲ ಒಂದು ಜಿಲ್ಲೆಗಳಂದು ಇದೇ ರೀತಿ ಪ್ರತಿಭಟನೆ ಹೊಂದ್ಕೊಂಡಿದ್ದಾರೆ. ನಾವು ಈ ಈ ಕೂಡಲೇ ಇದನ್ನು ಈ ನೇಮಕಾತಿನ ಕ- ಕೈಬಿಟ್ಟು ಸ್ಪರ್ಧಾತ್ಮಕ ಪರೀಕ್ಷೆ ಮೂಲಕ ಆಯ್ಕೆ ಮಾಡಲಿಲ್ಲ ಅಂದರೆ ನಾವು ಈಗ ಫ್ರೀಡಮ್ ಪಾರ್ಕಲ್ಲಿ ಹತ್ತೊಂಬತ್ತು ತಾರೀಕು, ಇದೇ ತಿಂಗಳ ಹತ್ತೊಂಬತ್ತು ತಾರೀಕು ರಾಜ್ಯ ಮಟ್ಟದ ಒಂದು ಹೋರಾಟ ಇಟ್ಕೊಂಡಿವಿ.
ರಾಜ್ಯ ಮಟ್ಟದ.
ಅದು ನಾವು ಹೋರಾಟ ಮಾಡ್ತೀವಿ. ಇದನ್ನು ಈ ಮೂಲಕ ಈ ಈ ಸರ್ಕಾರಕ್ಕೆ ಈಗ ತಿಳಿಸೋದೇನಪ್ಪ ಅಂದರೆ, ನಮ್ಮ ಸಿದ್ದರಾಮಯ್ಯ ಸರು, ನಮ್ಮ ಡಿ ಸಿ ಎಂ ಸರ್ ಎಲ್ಲರೂ ತಿಳಿಸೋದಪ್ಪ ಅಂದರೆ, ಎಲ್ಲರೂ ಇದನ್ನು ಪರಿಗಣನೆಗೆ ತೆಗೆದುಕೊಂಡು ಆ, ನೇರ ನೇಮಕಾತಿ ಕೈಬಿಟ್ಟು ಇದನ್ನು ಸ್ಪರ್ಧಾತ್ಮಕ ಪರೀಕ್ಷೆ ಮೂಲಕವೇ ಮಾಡಿಕೊಳ್ಬೇಕೆಂದು ರಿಕ್ವೆಸ್ಟ್ ಒಂದು ಕೇಳ್ಕೊತಾ ಇದೀವಿ ಸರ್, ಮನವಿ ಕೊಡ್ತಾ ಇದೀವಿ ಸರ್.
ಭಾರತ್ ಮಾತಾ ಕಿ! ಭಾರತ್ ಮಾತಾ ಕಿ! ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ನಡೆಸಿ, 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 ನಡೆಸಿ! ಧಿಕ್ಕಾರ, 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 ಧಿಕ್ಕಾರ! ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ಬೇಕೇ ಬೇಕು, ಬೇಕೇ ಬೇಕು! ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಧಿಕ್ಕಾರ, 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 ಧಿಕ್ಕಾರ! ನಡೆಸೆ, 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 ನಡೆಸೆ!